ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ. ಕನ್ನಡದ ಹೆಣ್ಣು ಮಗಳಿಗೆ ಅವಮಾನ ಆಗಿದೆ. ವಾಸವಿ ಐ ಕೇರ್ ಮ್ಯಾನೇಜರ್ ಅತಿ ಹೆಚ್ಚು ಕನ್ನಡ ಪದ ಬಳಸುತ್ತಿದ್ದೀರಾ ಎಂದು ಕೆಲಸದಿಂದ ತೆಗೆದುಹಾಕಿದ್ದಾರೆ. ವಾಸವಿ ಐ ಕೇರ್ ಮ್ಯಾನೇಜರ್ ಕನ್ನಡದ ಹೆಣ್ಣು ಮಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿದ್ದಾರೆ. ಆ ಮ್ಯಾನೇಜರ್ ಏನಂತ ಹೇಳಿದಾನೆಂದ್ರೆ, ಆ ಹೆಣ್ಮಗಳಿಗೆ ನೀನು ಯಾವ ಕನ್ನಡದ ನಾಯಿಯನ್ನು ಕರೆದುಕೊಂಡು ಬರುತ್ತೀಯ ನೋಡೋಣ ಎಂದು ಸವಾಲಾಕಿದ್ದಾನೆ.
ಡಿ ಸುವರ್ಣ ಅಂತ ಹೇಳಿ ವಾಸನ್ ಐ ಕೇರ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮೂರುವರೆ ವರ್ಷದಿಂದ ಕೆಲಸ ಮಾಡ್ತಾ ಇರ್ತಾರೆ. ಆ, ಆಕೆಗೆ ಏಕಾಏಕಿ ಕೆಲಸದಿಂದ ತೆಗ್ದಿರ್ತಾರೆ. ಯಾಕೆಂದ್ರೆ ಅತಿ ಹೆಚ್ಚಾಗಿ ಕನ್ನಡವನ್ನು ಬಳಸ್ತಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಆಕೆಯ ಮೇಲೆ ದಬ್ಬಾಳಿಕೆ ಮಾಡಿರ್ತಾರೆ. ಏಕಾಏಕಿ ಯಾವ ಒಂದು ನೋಟಿಸ್ ಕೊಡದೆ ಕೆಲಸದಿಂದ ತೆಗ್ದಿರ್ತಾರೆ. ತೆಗೆದ್ಮೇಲೆ ಆಕೆ ಒಂಟಿ ಮೀನ್ ತುಂಬಾ ಸಂಸಾರದಲ್ಲಿ ತೊಂದರೆ ಇದೆ ಕೂಡ, ಹೆಣ್ಣು ಮಗಳಿದ್ದಾಳೆ, ಎಲ್ರದ್ದು ಒಂದಲ್ಲ ಒಂದ್ ರೀತಿ ಕಷ್ಟ ಇದ್ದೇ ಇರುತ್ತೆ. ಏಕಾಏಕಿ ಒಬ್ಬರನ್ನ ಕೆಲಸದಿಂದ ತೆಗೆದು ಹಾಕಿದ್ರೆ ಅವ್ರದ್ದು ಸಾವಿರ ಕಮಿಟ್ಮೆಂಟ್ ಇರುತ್ತೆ. ಮನೆ ಬಾಡಿಗೆ ಏನೋ, ಒಂದು ಲೋನ್ಗಳು, ಇ ಎಂ I, ಒಂದು ಚೀಟಿಯೋ, ಇನ್ನೊಂದು ಬೇಕಾದಷ್ಟು ಸಮಸ್ಯೆ ಇರುತ್ತೆ. ಆಕೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಏಕಾಏಕಿ ನೀವು ಕೆಲಸದಿಂದ ತೆಗೆದ್ರೆ? ಹಾಗಾಗಿ ಕೇಳಕ್ ಹೋಗಿದ್ದು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಅವ್ರನ್ನ ಬೇರೆ ರೀತಿಯೂ ಸಹ ಬಳಸ್ಕೊಳ್ಳಿಕ್ಕೆ ಆ ಮ್ಯಾನೇಜರ್ ಮುಂದಾಗಿದ್ದಾನೆ ಸ್ನೇಹಿತರೆ. ಆಕೆ ಸೂಸೈಡ್ಗೂ ಪ್ರಯತ್ನ ಪಟ್ಟಿದ್ದಾರೆ, ಪೆನಾಯಿಲೋ ಏನೋ ಕುಡಿದು ಪ್ರಯತ್ನ ಪಟ್ಟಿದ್ದಾರೆ. ಆದ್ರೂ ಸಹ ಆಸ್ಪತ್ರೆಗೆ ಸೇರಿಸಿ ಯಾರೋ ಮನೆ ಓನರು ಅವ್ರು ಬದುಕಿದ್ದಾರೆ. ಯಾಕೆಂದ್ರೆ ಆಕೆಗೆ ಒಂದು ಹೆಣ್ಣು ಮಗಳಿದ್ದಾಳೆ. ಇವತ್ತೆಲ್ಲರೂ ನಿಂತಿರೋದು ಆಕೆ ಹೆಣ್ಣು ಮಗಳಿಗಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಿರುವಂಥದ್ದು. ಯಾಕೆಂದ್ರೆ ನೊಂದವರು ನ್ಯಾಯ ಕೇಳಲಿಕ್ಕೆ ಹೋದ್ರೆ ಠಾಣೆಗಳಲ್ಲೂ ಹದಿನೈದು ದಿನ ಆಗಿದೆ ಅಲ್ಲ ನಮ್ಮ ಹದಿನೈದು ದಿನ ಆಗಿದೆ, ಅಲ್ಲೂ ಸ್ಪಂದಿಸೋಲ್ಲ. ನೀವು ಹೊರಗಿಯರ ಗುಲಾಮರಾಗ್ತೀರಾ? ಹಾಗಾದ್ರೆ ಹೆಣ್ಮಕ್ಳು ಬಂದ್ರೆ ನೀವು ಸ್ಟೇಷನ್ಗೆ ನ್ಯಾಯ ಕೊಡ್ಸಕ್ಕಾಗಲ್ವಾ ನಿಮ್ ಯೋಗ್ಯತೆಗಳಿಗೆ? ಇಲ್ಲೂ ನೀವು ಏನಕ್ಕೆ ನೀವು ದಬ್ಬಾಳಿಕೆ ತೋರಿಸ್ತೀರಿ, ಅವ್ರು ಗುಲಾಮರಾಗ್ಬಿಡ್ತೀರಾ ಅಂತ ನಾನು ಪ್ರತಿ ಸಾರಿನೂ ನಾನು ಧ್ವನಿ ಎತ್ತೋದು. ಅನ್ಯಾಯಕ್ಕೆ ಯಾರ್ಯಾರು ನೀವು ಸಪೋರ್ಟ್ ಮಾಡ್ತೀರಿ, ನಿಮ್ಮಂಥ ಅವಿವೇಕಿಗಳಿಗೆ ನಾವು ಬದುಕಿರೋವರೆಗೂ ಧ್ವನಿ ಎತ್ತುತ್ತೀವಿ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಯಾರನ್ನೂ ನಾವು ಬಿಡೋದಿಲ್ಲ. ಹಾಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ವಾಸನ್ ಐ ಕೇರ್ ಏನ್ ಆಸ್ಪತ್ರೆಯ ಒಂದು ವಿರುದ್ಧ ಪ್ರತಿಭಟನೆಯನ್ನ ನಾವು ಮಾಡ್ತೇವೆ. ಯಾಕಂದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಪಕ್ಷದಲ್ಲಿ ಮುಂದೆ ಯಾವ ಒಂದು ಕ್ರಮಕ್ಕೆ ಬೇಕಾದ್ರೂ ನಾವು ಮುಂದಾಗ್ತೀವಿ. ಅವ್ರ ಸಪೋರ್ಟ್ ಖಂಡಿತ ನಾವು ಕೊಡ್ತೀವಿ. ಎಲ್ಲ ಕನ್ನಡ ಪರ ಹೋರಾಟಗಾರರು ಹೇಳ್ತೀನಿ, ಸ್ವಾಭಿಮಾನವನ್ನ ಮಾರ್ಕೊಂಡು ಬದುಕೋದು ಬೇಡ ರೀ. ಒಂದು ವಿಷ ಕೂಡ ಸತ್ತೋಗೋಣ ಬಿಡ್ರಿ. ಏನಕ್ಕೆ ಬದುಕ್ಬೇಕು ನಾವೆಲ್ಲ? ಏನಕ್ಕೆ ಬದುಕ್ಬೇಕು ನಾವು? ಏನ್ರಿ ಸಾಧಿಸೋದಿದೆ ಬದುಕಿ? ಏನ್ ಸರ್ ಏನ್ ಹತ್ಕೊಂಡು ಹೋಗ್ತೀರಿ ನೀವೆಲ್ಲ? ಸ್ವಾಭಿಮಾನಿಕಾಗಿ ಬದುಕಿ ಅಂತ ಎಲ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮಾನವರಾಗಿ, ಮನುಷ್ಯರಾಗಿ ಅಷ್ಟೇ.
ಕನ್ನಡಿಗರು ಎಚ್ಚೆತ್ಕೊಳ್ಳಿ. ಯಾಕೆ ಅಂದ್ರೆ ನಾವು ಒಬ್ರಿಗೆ ಕನ್ನಡಿಗರು ನಾವು ಎಚ್ಚ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಪ್ರತಿ ಪ್ರತಿಯೊಂದು ಆಫೀಸ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಆಗಿರ್ಬೋದು, ನಾನು ನಾವು ಸಿಗದಂತ ಜಾಗಗಳಿಲ್ಲ.
ಇವ್ರ ಕೈಲಿ ಒಂದು ಎರಡು ಮಾತಾಡ್ತಾರೆ. ಇದೆ, ಅದನ್ನ ಕಂಟಿನ್ಯೂ ಮಾಡಿ.
ಅಲ್ಲೆಲ್ಲ ಬರೀ ಪರಕೀಯವರು ಇದ್ದಾರೆ. ಪರಕೀಯವರು ಬಂದು ಕನ್ನಡಿಗರನ್ನ ಹಾಳೋ ಥರ ಆಗ್ಬಾರ್ದು. ಕನ್ನಡಿಗರು ಸ್ವಾಭಿಮಾನಿಗಳು, ದ- ದಯಮಾಡಿ ಎಚ್ಚೆತ್ಕೊಳ್ಳಿ. ಇಂಥವ್ರನ್ನೆಲ್ಲ ಒಡೆದೋಡ್ಸೋ ಅಂತ ಕಾರ್ಯಕ್ರಮ ನಮ್ಮ ನಮ್ಮ ಕಡೆಯಿಂದ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮಾತಾಡಿ ನೀವು.
ಇವತ್ತು ನಾನು ಏಕ ಆ, ನ್ಯಾಯಪರ ಸವಿತಾ ಅವರಿಗೆ ಈ ದೂರನ್ನು ಕೊಟ್ಟಿದ್ದ ಕೂಡಲೇ ಏಕಾಏಕಿ ಬಂದು ಅವರು ನನ್ನ ಜೊತೆ ಸ್ಪಂದಿಸಿದ್ದಾರೆ. ಇವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನ್ಯಾಯಪರ ಸಂಗೀತ ಸವಿತಾ ಮತ್ತು ಟೀಮ್ ಅವರಿಗೆ, ಕನ್ನಡ ಒಕ್ಕೂಟದವರಿಗೆ, ಅಧ್ಯಕ್ಷರು ಎಲ್ಲರಿಗೂ, ನಟರಾಜ್
ಎಲ್ಲರೂ ಒಕ್ಕೂಟ ಒಕ್ಕೂಟ, ಕನ್ನಡ ಒಕ್ಕೂಟ ಅಧ್ಯಕ್ಷರು ಅವರು, ರೂಪಾ ಕನ್ನಡತಿಯವರು, ಜಯಂತಿ ಅವರು,
ಅವರು, ರೂಪಾ ಕನ್ನಡತಿಯವರು, ಜಯಂತಿ ಅವರು ಎಲ್ಲರೂ ಕೂಡಲೇ ಬಂದು ಸ್ಟೇಷನಲ್ಲಿ ಮಾತಾಡಿ ನನ್ನ ನನ್ನ ಜೊತೆ ಕೊನೆ ತನಕ ನ್ಯಾಯ ಸಿಗೋ ತನಕ ಇರ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಮಾತಾಡಿದ್ದಾರೆ.
ಇನ್ನ ಅನೇಕ ಕಾರ್ಯಕರ್ತರು. ಹೇಳಿ.
ಮಾದೇಶ್ ಗೌಡ್ರ ಹೆಸರು ಹೇಳಿ ಮಾ ಅವರೇ.
ಹೇಳಿ ಮಾದೇಶ್.
ಆ,
ಅವ್ರು ಬೇಡ ಅಂದ್ರಲ್ಲ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಜೊತೆಗೆ ಮಾದೇಶ್ ಆ, ಜೊತೆಗೆ ಮಾದೇಶ್
ನಾನೇನು
ಪಾಪ ಯಾಕೆ ನಿಂಗೆ ತೊಂದ್ರೆ ಅಂತ.
ಗೌಡ್ರು ಕೂಡ ಎರಡು ತಿಂಗಳಿಂದ
ಅಂದ್ರೆ ನಮ್ದು ಏನೂ ಇಲ್ಲ, ನಾನು ಜೊತೆ ಹಿಡ್ಕೊಂತೀನಿ.
ಇರ್ಲಿ, ಮಾತಾಡ್ತಾರೆ.
ಮತ್ತೆ.
ಎರಡು ತಿಂಗಳಿಂದ ನನ್ನ ಜೊತೆ ಸಹಕರಿಸಿದ್ದಾರೆ ಕಷ್ಟಕ್ಕೆ.
ಹಂಗೆ ಮುಖ ತೋರಿಸು, ಹಂಗೆ ಬಾಯ್ ಕಡೆ.
ದಯವಿಟ್ಟು ಎಲ್ರು ಬನ್ನಿ, ನಂಗೆ ಸಪೋರ್ಟ್ ಮಾಡಿ ಅನ್ನಿ.
ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಈ ಕನ್ನಡದವರಿಗೆ ಅನ್ಯಾಯ ಆಗುವಾಗ ನಾವು ದಯ- ಧ್ವನಿ
ಹೇಳಿ, ಕನ್ನಡದ ನಾಯಿ ಯಾವ ಯಾರನ್ನ ಕರ್ಕೊ ಬರ್ತೀಯ ಅಂತ ಹೇಳಿ.
ಯಾವ ಕನ್ನಡದ ನಾಯಿಯನ್ನು ಕರ್ಕೊಂಡು ಬರ್ತೀಯಪ್ಪ, ನಾನು ಹ್ಯಾಂಡಲ್ ಮಾಡ್ಕೋತೀನಿ ಅಂತ ಹೇಳಿದ್ದಾನೆ.
ಕೈ ಕೈ ಕೈ.
ಅವನನ್ನು ಯಾವ ಕಾರಣಕ್ಕೂ
ಅದೇನ್ ಹ್ಯಾಂಡಲ್ ಮಾಡ್ತಾರೆ ನೋಡೋಣ.
ಅವನನ್ನು ಯಾವ ಕಾರಣಕ್ಕೂ ಬಿಡಬಾರ್ದು ಅನ್ನೋದಕ್ಕೆ ಮತ್ತೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕನ್ನಡಿಗರು ನಾಯಿಗಳಲ್ಲ, ಹುಚ್ಚ ಊಹಿಸ್ಬಿಡ್ತೀವಿ, ಹುಷಾರು. ಕನ್ನಡಿಗರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ಅಂದ್ರೆ ಕನ್ನಡಿಗರಿಗೆ ಈ ಬತ್ತಕ್ ದಾರಿ ಕೊಡೋದು ಗೊತ್ತು, ಹುಚ್ಚ ಉಳಿಸೋದು ಗೊತ್ತು, ಹುಷಾರು.
ಕನ್ನಡದ ಅನ್ನ ತಿನ್ನತ ಬೋಳಿ ಮಕ್ಕಳುಗಳು,
ಬೇರೆ ಆ
ಸುಂದರ್ ಮುರುಗೇಶ್ವರ ಅಂತ ಹೇಳಿ, ಅವನ ಹೆಸರು ಹೇಳಿ.
ಕನ್ನಡದ ನೀರು ಕುಡಿಯೋರು, ಕನ್ನಡಕ್ಕೆ ಗೌರವ ಕೊಡಿಯೋರು.
ಸುಂದರ್ ಮುರುಗೇಶನ್ ಅಂತ ಇನ್ನೊಂದು ಹಾಸ್ಪಿಟ್ಲ್ ಮಾಡ್ಕೊಂಡಿದ್ದಾನೆ ಜಯನಗರದಲ್ಲಿ. ಅವ್ನ್ ವಾಸ ವಾಸನಾಯಕಿ ಅನ್ನೋ ಒಂದು ಹಾಸ್ಪಿಟಲ್ ನ ಓಪನ್ ಮಾಡ್ಕೊಂಡಿದ್ದಾನೆ.
ವಾಸನಾಯ್ಕೆ.
ಅವ್ನು ಒಂದು ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಅವ್ನ ಹಾಸ್ಪಿಟ್ಲ್ ಮುಚ್ಚುವರೆಗೂ ನಾವು ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವನು ಅವನೊಬ್ಬ ನಾಯಿ, ಕರ್ನಾಟಕದಲ್ಲಿ ಬಂದು ಅನ್ನ ತಿಂತಾರೋ ನಾಯಿ ಅವನು, ಕನ್ನಡಿಗರ ನಾಯಿ ಅಂತಾನೆ ಅವನು. ಎಷ್ಟಿದ್ರೆ ಮಾತಾಡ್ತಾನೆ ಅವನು, ಹುಷಾರು.